ನಮಸ್ಕಾರ ಸ್ನೇಹಿತರ, welcome to ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ಇನ್ನೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಹಾಗೆ ನಮ್ಮ ಚಾನಲ್ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಈಗಲೇ ನಮ್ಮ ಚಾನಲ್ಗೆ ಬೆಲ್ ಐಕಾನನ್ನು ಕೂಡ ಮರೀದೆ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಸುದ್ದಿ ನಿಮ್ಮ ಮುಂಚೆ ನೋಡಿಷನ್ ಬರ್ತದೆ.
ನಮಸ್ಕಾರ ಸ್ನೇಹಿತರೆ, ಮಜಾ ಭಾರತಕ್ಕೆ ಬಂದಿದ್ದ ಉಮಾಶ್ರೀ ಅಮ್ಮನವರು ಜೂನಿಯರ್ ದರ್ಶನ್ ರವರನ್ನು ನೋಡಿ ಹೇಳಿದ ಎರಡೇ ಎರಡು ಮಾತಿಗೆ ಶಾಕ್ ಆದ ಜೂನಿಯರ್ ದರ್ಶನ್. ಹೌದು, ಏನು ಅಂತ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಮರೆಯದೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಹೌದು, ಕಳೆದ ಕೆಲವು ಎಪಿಸೋಡ್ಗಳ ಹಿಂದೆ ಮಜಾ ಭಾರತಕ್ಕೆ ಬಂದಿದ್ದ ಉಮಾಶ್ರೀ ಅಮ್ಮನವರು the boss Darshan ಥರನೇ ಇರುವ ಜೂನಿಯರ್ ದರ್ಶನ್ ನೋಡಿ ಶಾಕ್ ಕೊಟ್ಟಿದ್ದಾರೆ. ಹೌದು, ಏನು ಅಂತ ಹೇಳ್ತೀವಿ, ಆದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಹೌದು, ಜೂನಿಯರ್ ದರ್ಶನ್ ಅನ್ನು ನೋಡಿದ ಉಮಾಶ್ರೀ ಅವರು ಫಸ್ಟ್ ನೈಟ್ ಆಗದೆ ಬರ್ಗೆಟ್ಟಿರೋ ಹುಡುಗನ ರೀತಿ ಪಾತ್ರ ಮಾಡಿದ ಜೂನಿಯರ್ ದರ್ಶನ್ ಉಮಾಶ್ರೀಯವರ ಮನ ಮುಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ಜೂನಿಯರ್ ದರ್ಶನ್ನ ನೋಡುತ್ತಲೇ ಏನೋ ನೀನು ನನ್ನ ಮಗನ, ದರ್ಶನ್ ನನ್ನ ಮಗ ಕಣೋ, ದರ್ಶನ್ಗೆ ಹೇಳ್ತೀನಿ ನೋಡು, ನೀನು ನನ್ನ ಮಗ ನೀನು ಹೇಳಬೇಕಾ ದರ್ಶನ್ಗೆ ಅಂತ ಹೇಳಿದ್ದಾರೆ. ಈ ಮಾತನ್ನು ಕೇಳಿದ ಜೂನಿಯರ್ ದರ್ಶನ್ ರವರು ಒಂದು ಕ್ಷಣ ಶಾಕ್ ಆದರು. ನಂತರ ಸೈಲೆಂಟಾಗಿ ಅಮ್ಮ ನಾನು ಕೂಡ ನಿಮ್ಮ ಮಗನೇ ಅಂತ ಹೇಳಿ ಸೈಲೆಂಟಾಗಿ ಜಾರಿಕೊಂಡ್ಬಿಟ್ರು. ಹೌದು ಸ್ನೇಹಿತರೆ, ಆಗ ಉಮಾಶ್ರೀಯವರು ಜೂನಿಯರ್ ದರ್ಶನ್ ರವರಿಗೆ ಒಳ್ಳೆಯದಾಗಲಿ, ನೀನು ಕೂಡ ಒಳ್ಳೆಯದಾಗಲಿ ಕಣೋ, ನೀನು ಉನ್ನತ ಮಟ್ಟಕ್ಕೆ ಬಾ ಅಂತ ಹೇಳಿ ಜೂನಿಯರ್ ದರ್ಶನ್ ಅವಿನಾಶ್ಗೆ ಹಾರೈಸಿದ್ದಾರೆ. ಹೌದು ಸ್ನೇಹಿತರೆ, ನಮ್ಮ ಉಮಾಶ್ರೀ ಅಮ್ಮನವರು ದರ್ಶನ್ ರವರನ್ನು ತನ್ನ ಮಗ ಅಂತ ಹೇಳಿ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಇದೇ ಅಲ್ಲವೇ ಸ್ನೇಹಿತರೆ, ನಮ್ಮೆಲ್ಲರ the boss Darshan ರವರು ಎಲ್ಲರ ಮನದಲ್ಲಿ ಹೇಗಿದ್ದಾರೆ ಅಂತ ತೋರಿಸಿಕೊಡುತ್ತದೆ. ಏನೇ ಆಗಲಿ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.